Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋವಿನ ರೆಸಿಪಿ ಒಂದು ರುಚಿಕರವಾಗಿರೋ ಪಲಾವ್ ರೆಸಿಪಿ ಇದು. ಇದು ಅವರೆಕಾಳು ಮೆಂತ್ಯದ ಸೊಪ್ಪಿನ ಪಲಾವ್ ಮಾಡೋಣ ಅಂತ ತೊಗೊಂಡಿರೋ ಸಾಮಗ್ರಿಗಳು ಹೇಳ್ಬಿಡ್ತೀನಿ. ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಒಂದು ದಪ್ಪ ಈರುಳ್ಳಿ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿರೋದು. ಇದು ಎರಡು ದೊಡ್ಡ ಹಿಡಿ ಮೆಂತ್ಯದ ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕಟ್ ಲೆಕ್ಕ ಬರುತ್ತೆ. ಆಮೇಲೆ ತೊಗೊಂಡಿರೋ ಮಸಾಲೆಗಳಲ್ಲಿ ಲವಂಗ ಒಂದು ಮೂರು, ಒಂದು ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ ಮತ್ತು ಪಲಾವ್ ಪತ್ತ ಒಂದು ಎರಡರಿಂದ ಮೂರು. ಆಮೇಲೆ ಒಂದು ಮೆಷರಿಂಗ್ ಕಪ್ ಅಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಅದೇ ಮೆಷರಿಂಗ್ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ತೊಳೆದು ನೆನೆಸಿ ನೆನ್ಸಿ ನೆನೆಸಿದ್ದೀನಿ ಒಂದು ಅರ್ಧ ಗಂಟೆ ಅಷ್ಟು. ಇದಿಷ್ಟು ನಾವು ಉಪಯೋಗಿಸೋ ಇಂಗ್ರೀಡಿಯೆಂಟ್ಸು. ಈಗ ಮುಂದಕ್ಕೆ ನೋಡೋಣ. ಒಂದು ಪ್ರೆಷರ್ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಜೀರಿಗೆ ಹಾಕಿದ್ದೀನಿ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು. ಜೀರಿಗೆ ಎಲ್ಲ ಸ್ವಲ್ಪ ಸಿಡಿಬೇಕು ಎಣ್ಣೆನಲ್ಲಿ, ಸ್ಪ್ಲಟರ್ ಅಂತಾರಲ್ಲ ಆ ಥರ ಆಗಬೇಕು. ಸೊ ಇದಕ್ಕೆ ನೀವು ಬರೀ ಎಣ್ಣೆಲಿ ಮಾಡ್ಬೋದು ಅಥವಾ ಬರೀ ತುಪ್ಪದಲ್ಲಿ ಮಾಡ್ಬೋದು, ಇಲ್ಲ ಕಾಂಬಿನೇಷನಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟು ನಾವು ತೊಗೊಂಡಿದ್ದು ಮ ಮಸಾಲೆ ಪದಾರ್ಥಗಳು ಹಾಕೋಣ. ಲವಂಗ ಮತ್ತು ಏಲಕ್ಕಿ, ಚಕ್ಕೆ ಮತ್ತು ಪಲಾವ್ ಪತ್ತ. ನೀವು ಬೇಕಿದ್ರೆ ಒಂದು ಚೂರು ಇದಕ್ಕೆ ಸ್ಟಾರ್ ಅನೀಸ್ ಬರುತ್ತೆ, ಅದು ಒಂದು ಪೀಸ್ ಹಾಕ್ಬೋದು, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ವಾಸನೆ ಬರ್ ಕರ್ದಿದ್ದ ವಾಸನೆ ಥರ ಬಂದ ತಕ್ಷಣ ಶುಂಠಿ ತುರಿದಿಟ್ಕೊಂಡಿದ್ದು ಹಾಕಿದ್ದೀನಿ. ಶುಂಠಿ ಹಸಿ ವಾಸನೆ ಸ್ವಲ್ಪ ಹೋಗೋ ತನಕ ಬಾಡಿಸ್ಕೋಬೇಕು ಎಣ್ಣೆನಲ್ಲಿ. ಇದಾದ್ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಇತ್ತಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಸೊ ಈರುಳ್ಳಿನೂ ಅಷ್ಟೇ ತುಂಬ ನಾವು ಬಣ್ಣ ಬದಲಾಗೋಷ್ಟೇನು ಬಾಡಿಸ್ಕೊಳ್ಳೋದು ಬೇಕಾಗಿಲ್ಲ, ಸ್ವಲ್ಪ ಅದು ಶ್ರಿಂಕ್ ಆದರೆ ಸಾಕು. ಇಷ್ಟಾದರೆ ಸಾಕು. ಸೊ ಇದೊಂದು ಈ ಪಲಾವು ಒಂದೇನು ಕೆಲವು ಸತಿ ಏನಾಗುತ್ತೆ, ಪಲಾವ್ ಬಿಸಿನಲ್ಲಿ ಚೆನ್ನಾಗಿರುತ್ತೆ, ಆರದ್ಮೇಲೆ ಅಷ್ಟು ರುಚಿ ಅನ್ಸಲ್ಲ. ಬಟ್ ಈ ಪಲಾವ್ ನೀವು ಆರದ್ಮೇಲೆ ತಿಂದರೂ ರುಚಿಯಾಗಿರುತ್ತೆ, ಯಾಕೆಂದ್ರೆ ಮೆಂತ್ಯದ ಸೊಪ್ಪಿನ ಇರುತ್ತೆ ಮತ್ತೆ ಅವರೆಕಾಳು ಎರಡು ಒಳ್ಳೆ ಫ್ಲೇವರ್ಫುಲ್ ಆಗಿರುತ್ತಲ್ಲ. ಸೊ ಇದು ಮಾಡ್ಬೋದು. ಇದು ಸ್ವಲ್ಪ ನೋಡಿ ಬಾಡ್ದಂಗಾಗಿದೆ, ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ ಇಲ್ಲಿ. ಇಷ್ಟ ಇಷ್ಟಾದರೆ ಸಾಕು. ಈರುಳ್ಳಿ ತುಂಬ ಏನು ಕಲರ್ ಚೇಂಜ್ ಆಗುವಷ್ಟು ಮಾಡಬೇಕಾಗಿಲ್ಲ. ಇವಾಗ ನಾವು ಮೆಂತ್ಯದ ಸೊಪ್ಪು ಹಾಕ್ಕೊಳ್ಳೋಣ. ಮೆಂತ್ಯದ ಸೊಪ್ಪು ಎಣ್ಣೆಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಳ್ಳಿ. ಅವಾಗ ಸ್ವಲ್ಪ ಬಾಡ್ದಂಗಾದೆ, ತುಂಬ ಹಸಿ ಹಸಿ ಇದನ್ನೇ ಬೇಯಿಸಕ್ಕೆ ಹೋದರೆ ಒಂದು ಸ್ವಲ್ಪ ಕಹಿ ಉಳಿಬೋದು. ಅದಕ್ಕೆ ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಒಳ್ಳೇದಿದು. ಅಂದರೆ ಇದು ಶ್ರಿಂಕ್ ಆಗತ್ತೆ, ಸ್ವಲ್ಪ ಉಡ್ಗೋಗುತ್ತಲ್ವ, ಅಷ್ಟಾದರೆ ಸಾಕು ಬಿಸಿಗೆ.
ಇದು ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ ಈ ಪಲಾವ್ ಮಾಡಿಕೊಟ್ರೆ. ಟ್ರೈ ಮಾಡ್ಬೋದು. ಅವರೆಕಾಳು ಸೀಸನ್ನು ಮತ್ತು ಸೊಪ್ಪುಗಳು ಈ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ ಫ್ರೆಶ್ ಆಗಿ. ಇದು ಈ ಕಾಂಬಿನೇಷನ್ದು ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು, ಪಲಾವಲ್ಲಿ ಮಾಡ್ಬೋದು. ಸೊ ಇದು ಆಗಿದೆ. ನೆಕ್ಸ್ಟ್ ಅವರೆಕಾಳು ಸೇರಿಸ್ಕೊತಾ ಇದ್ದೀನಿ. ಅವರೆಕಾಳು ಇಷ್ಟು ಇದೇ ಸ್ಪೆಸಿಫಿಕ್ ರೇಷಿಯೋ ಅಂತೇನಿಲ್ಲ, ನಿಮ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈವನ್ ಮೆಂತ್ಯ ಸೊಪ್ಪು ಅಷ್ಟೇ, ಕ್ವಾಂಟಿಟಿ ನೀವು ಸ್ವಲ್ಪ ಹೆಚ್ಚು ಅಥವಾ ಕಮ್ಮಿ ನಿಮ್ಮ ಟೇಸ್ಟ್ ಪ್ರಕಾರ ಮಾಡ್ಕೋಬೋದು. ಇವಾಗ ಅಕ್ಕಿನ ನೆನೆಸಿಟ್ಟಿದ್ದನ್ನ ನೀರೆಲ್ಲ ತೆಗೆದು ಹಾಕ್ ಬೆರೆಸ್ತಾ ಇದ್ದೀನಿ. ಪಲಾವ್ ಮಾಡ್ಬೇಕಾದ್ರೆ ಎರಡು ಇಂಪಾರ್ಟೆಂಟ್ ಟಿಪ್ಸ್ ಏನಪ್ಪಾ ಅಂದ್ರೆ, ಅಕ್ಕಿನ ಯಾವಾಗಲೂ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೆನೆಸಿಡಿ. ಇದರಿಂದ ಏನಾಗತ್ತೆ, ಪಲಾವ್ ಸಾಫ್ಟ್ ಆಗತ್ತೆ, ಬಟ್ ಬಿಡಿ ಬಿಡಿಯಾಗೂ ಆಗತ್ತೆ, ಆ ಥರ ಆಗತ್ತೆ. ಆಮೇಲೆ ನಾವೀಗ ಈಗ ಅಕ್ಕಿ ಸೇರ್ಸಿದ್ವಲ್ಲ, ಅದ್ರ ಏನಾದ್ರು ಸ್ವಲ್ಪ ನೀರು ಉಳ್ದಿದ್ರೆ ಅದೆಲ್ಲ ಡ್ರೈ ಆಗೋ ತನಕ ಹೀಗೆ ಸ್ವಲ್ಪ ಕೂಡಿಸ್ಕೊಳ್ಳಿ. ಅಂದ್ರೆ ನೀರ್ ಇರೋದ್ ಬಾರ್ದು ನೋಡಿ. ಈಗ ಕೆಳಗಡೆ ತಳದಲ್ಲಿ ಏನೋ ನೀರು ಉಳ್ದಿಲ್ಲ, ಅದು ಚೆಕ್ ಮಾಡಿದ್ಮೇಲೆ ನೀವು ಅನ್ನ ಬೇಯಕ್ಕೆ ನೀರ್ ಹಾಕೊಳ್ಳಿ. ಇದ್ರಿಂದನೂ ನಿಮ್ಗೆ ಪಲಾವ್ ಉದ್ರುದ್ರಾಗಿ ಚೆನ್ನಾಗ್ ಬರುತ್ತೆ, ಮತ್ತೆ ಮೆಡ್ಡೆ ಆಗಲ್ಲ, ಅಗಳು ಸಾಫ್ಟ್ ಆಗಿರುತ್ತೆ ಬಟ್ ಉದ್ರುದ್ರಾಗಿರುತ್ತೆ. ಇದು ಎರಡು ಪಾಯಿಂಟ್ ನಾವು ನೋಟ್ ಮಾಡ್ಕೊಂಡ್ರೆ ಪಲಾವಲ್ಲಿ ಚೆನ್ನಾಗಾಗತ್ತೆ. ಇವಾಗ ಬೇಯಕ್ಕೆ one is to two ratio ನೀರ್ ಬೆರೆಸ್ತಾ ಇದ್ದೀನಿ ಇಲ್ಲಿ. ಸೊ ಒಂದು ಕಪ್ ಅಕ್ಕಿ ತಗೊಂಡಿದ್ದಕ್ಕೆ ನಾನು ಎರಡು ಕಪ್ ಅಷ್ಟು ನೀರು ಹಾಕಿದ್ದೀನಿ ಇಲ್ಲಿ. ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಸೊ ಈ ಪಲಾವಲ್ಲಿ ಏನು ಅಂದ್ರೆ, ತುಂಬಾ ನಾವು ವೆಜಿಟೇಬಲ್ ಪಲಾವ್ ಅಂದ್ರೆ ಸುಮಾರು ತರಕಾರಿಗಳು ಹೆಚ್ಚಬೇಕು ಮಾಡಬೇಕು, ಇದು ಅದೆಲ್ಲ ಇಲ್ಲ. ಆ ನಮ್ದು ಕಾಳು ರೆಡಿ ಇದ್ದು ಮತ್ತೆ ಆ ಸೊಪ್ಪಿದ್ ರೆಡಿ ಇದ್ರೆ ಒಂದ್ ಹತ್ತು ನಿಮಿಷ ರೆಡಿ ಆಗೋಗುತ್ತೆ. ಮತ್ತೆ ಇನ್ನೊಂದು ಇವಾಗ ಒಂದ್ ಎರಡ್ ಮೂರ್ ವಿಸಿಲ್ ಆದಾಗ ಇದು ರೆಡಿ ಆಗತ್ತೆ. ಆಮೇಲೆ ನೀವು ಪಲಾವ್ನ ಯಾವತ್ತು ಈ ಥರ ನಾನು ಕುಕ್ಕರ್ ಮುಚ್ಚ ಮುಚ್ಚಿದೆ ಅಲ್ವಾ, ಅವಾಗ ಸ್ವಲ್ಪ ಒಂದು ಕುದಿ ಬಂದ್ಮೇಲೆ ಯಾವಾಗಲೂ ಕುಕ್ಕರ್ ಮುಚ್ಚಳನ ಮುಚ್ಚಿ, ತಕ್ಷಣ ಮುಚ್ಚಿಬಿಡ್ಬೇಡಿ. ಅದೆಲ್ಲ ನಿಮಗೆ ಫೈನಲ್ ರಿಸಲ್ಟಲ್ಲಿ ಮ್ಯಾಟರ್ ಆಗುತ್ತೆ. ಯಾಕೆಂದರೆ ಇದು ಚ ಬಿಡಿ ಬಿಡಿಯಾಗಿ ಬರುತ್ತೆ, ಮತ್ತು ಟೆಕ್ ಕನ್ಸಿಸ್ಟೆನ್ಸಿ ಅಥವಾ ಟೆಕ್ಸ್ಚರ್ ಪಲಾವ್ದು ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈಗ ಆಗಿದೆ, ಇದು ರೆಡಿಯಾಗಿದೆ. ನೀವು ನೋಡ್ಬೋದು ಹೇಗೆ ಬಿಡಿ ಬಿಡಿ ಆಗಿದೆ. ಇಲ್ಲಿ ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ, ಹಾಕಿ ಹಿಂಡ್ತಾ ಇದ್ದೀನಿ. ಇದು ಯಾಕೆ ನಾನು ಕ್ಯಾರಿಯರಿಗೆ ಮಾಡ್ಕೊಡ್ತಾ ಇದ್ದೀನಿ, ನನ್ನ ಮಕ್ಳಿಗೆ ರಾಯ್ತಾ ಸಪ್ರೇಟಾಗಿ ತೊಗೊಂಡು ಹೋಗಕ್ಕೆ ಅವ್ರು ಇಷ್ಟಪಡಲ್ಲ. ಸೊ ಇದಕ್ಕೆ ನಾನು ಸ್ವಲ್ಪ ನಿಂಬೆ ಹುಳಿ ಹಿಂಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೀವು ರಾಯ್ತಾ ಮಾಡ್ಕೊಂಡ್ರೆ ನಿಂಬೆ ಹಣ್ಣು ಸ್ಕಿಪ್ ಮಾಡ್ಬೋದು ಇಲ್ಲಿ. ಸೊ ಇವಾಗ ನಮ್ಮದು ಅವರೆಕಾಳು ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿಯಾಗಿದೆ. ಇಲ್ಲಿವರೆಗೂ ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಬಹಳ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.